ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ, Swaraj ಟ್ರ್ಯಾಕ್ಟರು 744 XT ಅಂತ. ಗಾಡಿ ಮಾಡಲ್ ಬಂದು 2023 ಮಾಡಲು. ಗಾಡಿ ಓಡಿರೋದು ಕೇವಲ 340 ಗಂಟೆ ಓಡಿದೆ ಅಷ್ಟೇ. ಗಾಡೀಲಿ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಬರ್ತದೆ. ಗಾಡಿ ಬಂದು 50 HP ಇದೆ ಇದು ಗಾಡಿ ಇಂಜಿನು. ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಇನ್ಶೂರೆನ್ಸು, FC ಎಲ್ಲ ರನ್ನಿಂಗ್ ಇದೆ. ಮತ್ತು ಏನು ಹೇಳೋದು ಅಂದರೆ, ಗಾಡಿಗೆ ಓನರ್ ಇನ್ನೂ ಯಾರೂ ಓನರ್ ಇಲ್ಲ. ನೀವು ಯಾರು ಗಾಡಿ ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ. ಗಾಡಿಗೆ ಮೊದಲು ಓನರ್ ನೀವೇ ಆಗೋದು. ಇದು ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ ಗಾಡಿ. ಓನರ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ. ಅವ್ರ ನಂಬರ್ ಬಂದು 9448770898 ಇದೆ. ವಿಡಿಯೋ ಟೈಟಲ್ ಸಿಗುತ್ತೆ ನೋಡಿ ಅವ್ರ ನಂಬರ್, ಓನರ್ ನಂಬರು. ಕಾಂಟ್ಯಾಕ್ಟ್ ಮಾಡಿ, ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿಗೆ. Swaraj ಗಾಡಿ, 23 ಮಾಡಲು, FC, insurance ಎಲ್ಲ ರನ್ನಿಂಗ್ ಇದೆ. ಬರೀ 340 ಗಂಟೆ ಓಡಿದೆ. ಟೈರ್ ಕಂಡೀಷನು ಮತ್ತು ಗಾಡಿ ಕಂಡೀಷನ್ ಎಲ್ಲ ನೀಟಾಗಿದೆ. ನೋಡಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you ಅಣ್ಣ.